ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ತಪೋರಾಮ ಶ್ರೀ ರಾಜರಾಜೇಶ್ವರಿ ಇವರ ಸನ್ನಿಧಿಗಳಲ್ಲಿ ಶ್ರೀ ಸಂಸ್ಥಾನದವರ ಚರಣಾರವಿಂದಗಳಿಗೆ ನಮಿಸ್ತಾ ಇವತ್ತು ನನಗೆ ಕೊಟ್ಟಂತಹ ಈ ಅವಕಾಶವನ್ನ ನನ್ನೆರಡು ಮಾತುಗಳ ಮೂಲಕ ಗುರುಗಳ ಚರಣಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಇದು ಹವ್ಯಕ ಸಮಾವೇಶದ್ದಾಗಿರೋದ್ರಿಂದ ಹವ್ಯಕ ಭಾಷೆಯಲ್ಲೇ ಮಾತಾಡ್ತೆ, ಯಾಕೆಂದ್ರೆ ಅವಕಾಶಗಳು ತುಂಬಾ ಕಡಿಮೆ ಹವ್ಯಕ ಭಾಷೆಯಲ್ಲಿ ಮಾತಾಡೋದು ಸಿಗೋದು. ಗ್ರಾಂಥಿಕ ಭಾಷೆ ಎಲ್ಲಾ ಕಡೆಗೂ ಯಾವಾಗ್ಲೂ ಮಾತಾಡಲು ಅವಕಾಶ ಇರ್ತು, ಹಂಗಾಗಿ ಹವ್ಯಕ ಭಾಷೆಯಲ್ಲೇ ಮಾತಾಡ್ತೇವೆ ಇವತ್ತು. ಈ ಒಂದು ಮಾತೃ ಸಂಗಮ ಒಂದು ನಮ್ಮ ಶ್ರೀ ಸಂಸ್ಥಾನದವರ ಒಂದು ದೊಡ್ಡ ಸಂಕಲ್ಪ. ಈ ಸಂಕಲ್ಪ ಕಾರ್ಯರೂಪಕ್ಕೆ ಬಂದಿರುವಂತಹದ್ದು ನಮ್ಮ ನಿಮ್ಮಂತಹ ಶಿಷ್ಯರ ಭಕ್ತ ವೃಂದದಿಂದ. ಈ ರಥಬೀದಿಯಲ್ಲಿ, ರಘೋತ್ತಮ ಮಠದ ಈ ರಥಬೀದಿಯಲ್ಲಿ ರಘೋತ್ತಮ ಮಠದ ಭಕ್ತಾದಿಗಳು ಮಾತೆಯರು ಇನ್ನೂ ಬರ್ತಾ ಇದ್ದೋ ಈ ಕಡೆಗೆ. ಈ ಮಾತೆಯರಿಗೆ ಮಠಕ್ಕೆ ಬಪ್ಪುದು ಅಂತಂದ್ರೆ ಒಂಥರ ಅಮ್ಮನ ಮನೆಗೆ ಬಂದಂಗೆ. ಅದು ಈಗಂತೂ ಈ ಬಾಗಿನ ಸಮರ್ಪಣೆ ಆದ್ಮೇಲಂತೂ ಇನ್ನೂ ಹೆಚ್ಚಾಯಿತು ಆ ಭಾವ, ಅಮ್ಮನ ಮನೆಗೆ ಬಂದು ಹೋದಂತ ಭಾವ. ಇಲ್ಲಿ ಒಂದು ವಿಷಯವನ್ನ ನಾನು ನೆನಪಿಗೆ ತಂದ್ಕೊಳ್ಳೋ, ಏನು ಅಂತಂದ್ರೆ, ಹಿಂದೊಂದು ಕಾಲ ಇತ್ತು, ಮನೇಲಿ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಏನೋ ಒಂದು ಅಸಡ್ಡೆ, ಏನೋ ಒಂದು ತಾತ್ಸಾರ. ಆದ್ರೆ ಇವತ್ತು ಅದು ಬದಲಾಯಿತು. ಹೆಣ್ಣು ಮಕ್ಕಳು ಹುಟ್ಟದು ಅಂದ್ರೆ ನಾನೇ ಎಷ್ಟು ಜನರಿಗೆ ಎಷ್ಟ್ ಸಲ ಹೇಳೋದ್ ಕೇಳಿಸ್ಕೊಂಡೆ, ಅಯ್ಯೋ ಹೆಣ್ಮಕ್ಳು ಹುಟ್ಟಿದ್ದು ನಮ್ಮನೇಲಿ ಲಕ್ಷ್ಮಿ ಹುಟ್ಟಿದ್ದು, ಅದೇ ಲಕ್ಷ್ಮಿ 30-35 ವರ್ಷದಿಂದಾನೂ ಹುಟ್ಟುತ್ತಿತ್ತು. ಆದ್ರೆ ಯಾರಿಗೂ ಆ ಭಾವ ಇತ್ತಿಲ್ಲ, ಲಕ್ಷ್ಮಿ ಅನ್ನೋ ಭಾವ. ಇವತ್ತು ಆ ಭಾವ ಜಾಗೃತ ಆಯ್ತು, ಅದೊಂದು ಸಂತೋಷ. ಇಂತಹ ಮಾತೃ ಸಮಾವೇಶವನ್ನ ಸಂಸ್ಥಾನ ಹುಟ್ಟುಹಾಕಿದ್ದು ಆದಷ್ಟು ನಮ್ಮನ್ನ ನಾವು ಇನ್ನೂ ಉನ್ನತ ಸ್ತರಕ್ಕೆ ನಮ್ಮನ್ನ ಏರ್ಸ್ಕೊಂಬುಲೆ. ಒಂದು ಸಾಮಾಜಿಕ ಸಂಘಟನೆ ಒಂದಾದ್ರೆ ಇನ್ನೊಂದು ನಮ್ಮೊಳಗಿನ ಜಾಗೃತಿಯನ್ನ ನಾವು ಮಾಡ್ಕೊಂಬುಲೆ ಅಂತ ಹುಟ್ಟಾಕದಂತದ್ದು. ಎಷ್ಟೋ ಸಲ ಹೇಳ್ತರು, ನಮ್ಮ ಮಾತೇರಿಗೆ ಕೊಟ್ಟಂತ ಜವಾಬ್ದಾರಿ ಅಷ್ಟು ಚೆನ್ನಾಗಿ ನಿರ್ವಹಣೆ ಆಗ್ತು ಅಂತ ಅಂದಾಗ ಕೇವಲ ನಾವು ಬೆಂಚ್ ಅಪ್ಪರ್ಸ್ಕತೋ ಅಷ್ಟೇ ಅಲ್ಲ, ನೆನ್ಪಿಟ್ಕೊಳ್ಳೋ ಅದೊಂದು ಜವಾಬ್ದಾರಿ. ಮಾತೆಯರು ಒಂದೊಂದು ನಡೆಯೂ ಕೂಡ ಇಡೀ ಸಮಾಜ ಗಮನಿಸ್ತಾ ಇರ್ತು. ಹಂಗಾಗಿ ಈ ಒಂದು ಯಾವುದೋ ಯಾರಾದ್ರೂ ನಮ್ಗೊಂದು ಹೊಗಳಿಕೆ ಮಾತು ಹೇಳಿದ್ರೆ ನಂದು ಇನ್ನೊಂದು ಜವಾಬ್ದಾರಿ ಜಾಸ್ತಿ ಆಯ್ತು ಅಂತ ನಾನು ಅನ್ಕೊಳ್ಳೋ, ಯಾರೇ ಆಗಿದ್ರು ಕೂಡ. ಹಂಗೆ ನಮ್ಮ ಕರ್ತವ್ಯವನ್ನ ನಾವು ಮರುಲಾಗ ಹೇಳಿ. ಇವತ್ತಿನ ಮುಖ್ಯ ವಿಷಯ ಅದೇನೆ. ಸಮಸ್ಯೆ ನಮ್ಮ ಸಮಾಜದಲ್ಲಿ ಏನೇನ್ ಆಗ್ತಾ ಇದ್ದು ಹೇಳುವಂತದ್ದು ಎಲ್ಲರಿಗೂ ಅದರ ಅರಿವಿದ್ದು. ಹಂಗಾಗಿ ಆ ವಿಷಯವನ್ನ ನಾನು ಟಚ್ ಮಾಡಲು ಹೋಗ್ತಾ ಇಲ್ಲ.
ಯಾವಾಗ್ಲೂ ನಾವ್ ಅಂದ್ಕತ್ವಲ್ದ, ನಮ್ಗ್ ಕಷ್ಟ ಬತ್ತು, ನಂಗ್ ನಮ್ಮ ಮನೇದು ಮುಗಿತೇ ಇಲ್ಲ ತಾಪತ್ರಯ, ನಂಗೋಕೆ ಒಂದಲ್ಲ ಒಂದಲ್ಲ ನಮಗ್ ಮಾಡಿದ ಕೆಲ್ಸಕ್ಕೆಲ್ಲ ಎಲ್ಲಿ ಹೋಪ್ಲಕ್ಕಾಗ್ತು ಆಗ್ತಿಲ್ಲ. ಎಲ್ಲರಿಗೂ ತಾಪತ್ರಯ ಇದ್ದೇ ಇರ್ತು, ಮಠಕ್ ಬಪ್ಪರಿಗೂ ಇರ್ತು, ಬರ್ದೇ ಇರೋರಿಗೂ ಇರ್ತು. ಯಾವಾಗ್ಲೂ ಕಷ್ಟ ಬಂದಾಗ ಮನುಷ್ಯ ತನ್ನ ಕರ್ತವ್ಯವನ್ನ ಚೆನ್ನಾಗಿ ಮಾಡ್ತಾ, ಸುಖ ಬಂದಾಗ ಮರೆತ ಅದನ್ನ. ಅದಕ್ಕೆ ಸುಖ ತೇಲಿಸ್ತು, ದುಃಖ ನಮ್ಮನ್ನ ಮುಳುಗಿಸ್ತು. ಅದಕ್ಕೆ ದುಃಖದಲ್ಲಿ ಮುಳುಗೋದು ಹೇಳುತ್ತ, ದುಃಖ ಬಂದಾಗ ತೇಲ್ತು ಹೇಳಿ ಯಾರು ಹೇಳ್ತ್ವಿಲ್ಲ. ಹಂಗಾಗಿ ಕಷ್ಟ ನಮ್ಮನ್ನ ಚೆನ್ನಾಗಿ ಈ ಸಾಣೆ ಹಿಡುವುದು ಅಂತ ಹೇಳ್ತ್ವಲ್ಲಿ ಹಂಗ್ ಮಾಡ್ತು. ಹಾಗಾಗಿ ಎಲ್ಲರಿಗೂ ಕಷ್ಟ ಇರ್ತು, ಅದೊಂದು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ನಮ್ಮ ಕರ್ತವ್ಯವನ್ನ, ನಮ್ಮ ಸೇವೆಯನ್ನ ಮಾಡವು ನಾವು. ಈ ನಮ್ಮ ಹವ್ಯಕ ಸಂಸ್ಕೃತಿ ಅನ್ನುವಂಥದ್ದು ಅತ್ಯುತ್ಕೃಷ್ಟವಾದಂತಹ ಸಂಸ್ಕೃತಿ. ಬರೀ ಹೆಮ್ಮೆ ಪಟ್ರೆ ಸಾಲದು, ಬರೀ ಭಾಷಣಗಳಲ್ಲಿ ಇದನ್ನ ಕೇಳ್ಕೊಂಡು ಕೂತ್ರೆ ಸಾಲದು. ಆ ಸಂಸ್ಕೃತಿಯನ್ನ ನಾವು ಎಷ್ಟು ಅಳವಡಿಸ್ತಾ ಇದ್ದೋ, ನಮ್ಮ ಮಕ್ಕಳಿಗೆ ಎಷ್ಟು ಅದನ್ನ ಅಳವಡಿಸ್ತಾ ಇದ್ದೋ. ನಮಗೆ ನಮ್ಮಪ್ಪ ಅಮ್ಮ ಕೊಟ್ಟ ನಾವು ಇಷ್ಟು ಮಾತ್ರಕ್ಕಿದ್ದೋ, ಆದ್ರೆ ನಾವು ಎಷ್ಟ್ರ ಮಟ್ಟಿಗೆ ಕೊಡ್ತಾ ಇದ್ದೋ ಇವತ್ತು? ಇದನ್ನ ನಾವು ಯೋಚನೆ ಮಾಡಕ್ಕಾಯ್ದು ಇವತ್ತು. ಏನಿದ್ದು ಹವ್ಯಕ ಸಂಸ್ಕೃತಿಯೇ ಅದ್ಭುತವಾದಂತ ಸಂಸ್ಕೃತಿ. ಈ ಸಂಸ್ಕೃತಿಯ ಭಾಷೆ, ಎಷ್ಟು ಜನ ಹವ್ಯಕರ ಭಾಷೆ ಮಾತಾಡ್ತಾವ ಇವತ್ತು? ಹಳ್ಳಿನಲ್ಲಿದ್ದಿಕ್ಕು ಒಂದ್ ಸ್ವಲ್ಪನಾದ್ರೂ, ಸಿಟಿಲಂತೂ ಎಲ್ಲ ಬೆಂಗಳೂರು ಭಾಷೆ, ಅವು ಎಲ್ಲಿದ್ವೋ ಅಲ್ಲಿ ಭಾಷೆ. ಮಗು ಕಲಿಯಕ್ಕಾದ್ರೂ ಒಂದಲ್ಲ 10 ಭಾಷೆ ಬೇಕಾದ್ರೂ ಕಲೀತು. ಮನೇಲಿ ಒಂಥರ ಮಾತಾಡ್ತು, ಹೊರಗಡೆಗೆ ಒಂಥರ ಮಾತಾಡ್ತು, ಫ್ರೆಂಡ್ಸ್ ಹತ್ರ ಒಂಥರ ಮಾತಾಡ್ತು. ನಾವು ಕಲೀದೆ ಬಿಟ್ರೆ, ಕಲಿಸದೆ ಬಿಟ್ರೆ ಆ ಮನೆಯಲ್ಲಿ ಒಂದು ಜನರೇಷನ್ ಅಲ್ಲಿ ಹವ್ಯಕ ಭಾಷೆ ನಿರ್ನಾಮ ಆಯ್ತು. ಆ ಭಾಷೆ ನಿರ್ನಾಮ ಆತು ಅಂದ್ರೆ ಮುಂದಿನ ಜನಾಂಗಕ್ಕೆ ಅಲ್ಲಿ ಮತ್ತೆ ಹವ್ಯಕ ಭಾಷೆ ಬತ್ತಿಲ್ಲ. ಇದು ದೊಡ್ಡ ಸಂಸ್ಕೃತಿ. ಹವ್ಯಕ ಭಾಷೆ ಹೇಳುವುದೇನೆ ಹವ್ಯಕರ ಒಂದ್ ದೊಡ್ಡ ರೆಕಗ್ನಿಷನ್ ಅದು. ಹೀಗಿರಕ್ಕಾದ್ರೆ ನಂಗ ಅದನ್ನ ನೆನಪಿಟ್ಕೊಳ್ಳವು. ಮತ್ತೆ ಇವತ್ತು ಎಷ್ಟೊಂದು ಅವಘಡಗಳು ನಡೀತಾ ಇದ್ದು, ಎಲ್ಲ ಬದಿಗೂ ಆಗ್ತಾ ಇದ್ದು, ನಮ್ಮಲ್ಲೂ ಅದೇ ತರ ಆಗ್ತಾ ಇದ್ದು. ಹೆಣ್ಣು ಮಕ್ಕಳು ನಾವು ಕೆಲವೊಂದ್ಸಲ ನಾವು ಗಂಡು ಮಕ್ಕಳಿಗೆ ಸಮಾನ, ಗಂಡಸರಿಗೆ ಸಮಾನ, ಸಮಾನಾಳೆ ಅಂತ ಕಂದ್ಕೊಳ್ಳೋ, ಇನ್ನೂ ಒಂದು ಸ್ಟೆಪ್ ಮೇಲೆ ಅಂದ್ಕೊಂಬ ಸಮಾನಾಳೆ ಯಾರಿಗ್ ಪ್ರೂವ್ ಮಾಡಲು ಹೋಗೋ ನಾವ್ ಇವತ್ತು ಸಮಾನ ಹೇಳಿ? ಉಡುಗೆ ತೊಡುಗೆನೋ, ಆಟ ಪಾಠನೋ, ಸಂಬಳನೋ, ಕೆಲ್ಸನೋ, ಇದ್ರಲ್ಲಿ ನಾವ್ ಯಾರನ್ನು ಪ್ರೂವ್ ಮಾಡುವಂತದ್ದಿಲ್ಲ. ಸ್ತ್ರೀಯರಿಗೆ ಪುರುಷ ಮಾಡಲಾಗದೆ ಹೋದಂತ ಎಷ್ಟೋ ಅತ್ಯುತ್ತಮವಾದಂತ ಅಂಶಗಳನ್ನ ಭಗವಂತ ನಮಗ್ ಕೊಟ್ಟಿದ್ದ. ಮದುವೆ ಅನ್ನುವಂತದ್ದು ಸ್ತ್ರೀಯರಿಗೆ ಮರುಜನ್ಮ. ನಂಗ ಅವ್ರ ಮನೆಗೆ ಹೋಗಿ ಅವ್ರ ಮನೆ ಭಾಷೆ, ಅವ್ರ ಮನೆ ಸಂಸ್ಕೃತಿ, ಅವ್ರ ಮನೆ ಆಹಾರ ವಿಹಾರ ಎಲ್ಲವುದಕ್ಕೂ ನಾವು ಒಕ್ಕತೋ. ಕಾರಣ ಆ ಫ್ಲೆಕ್ಸಿಬಿಲಿಟಿ ಇದ್ದದ್ದು ಹೆಣ್ಣಿಗೆ.
ಅದೆಲ್ಲ ಒಂದು ಪ್ಲಸ್ ಪಾಯಿಂಟ್. ನಾವು ಸಮಾನ ಸಮಾನ ಹೇಳ್ಕೊಂಬುದು ಬೇಡ, ಆದ್ರೆ ಅದ್ರ ಜೊತೆಗೆ ನಮ್ಮ ಜವಾಬ್ದಾರಿಯ ಅರಿವಿಟ್ಕೊಂಡು ನಾವು ಮುಂದಕ್ಕೆ ಹೋಗಕ್ಕಾಗ್ತದೆ. ಇವತ್ತು ಈ ಸಂಸ್ಕೃತಿಯನ್ನೆಲ್ಲ ಕಲಿಸ್ಲೇಬೇಕು ಅನ್ನುವಂತ ಅನಿವಾರ್ಯತೆ ಇಲ್ಲೇ ಹೇಳಿ ಅಪ್ಪ ಅಮ್ಮಂದ್ರಿಗೆ. ಮಗು ಹುಟ್ಟೋ ಮೊದ್ಲಿಂದಲೂ ಕೂಡ ಮನೆಯಲ್ಲಿ ಹುಡುಗನ ಅಪ್ಪ ಅಮ್ಮ ಜೊತೆಗಿಪ್ಪಲಿಲ್ಲ. ಇದು ಯಾರು ಒಪ್ಕೊಳ್ಳಿ ಬಿಡ್ಲಿ, ಸಮಾಜದಲ್ಲಿದ್ದಂತಹ ಒಂದು ದೊಡ್ಡ ಪಿಡುಗು ಇದು. ಅಪ್ಪ ಅಮ್ಮ ಜೊತೆಗಿಪ್ಲಿಲ್ಲ. ಅಪ್ಪ ಅಮ್ಮ ಮನೇಲಿ ಜೊತೆಗಿದ್ರೆ ಆ ಮಕ್ಕಳಿಗೆ ಎಷ್ಟು ಸಂಸ್ಕಾರಗಳನ್ನ ಈ ಅಪ್ಪ ಅಮ್ಮ ಹೇಳದೆ ಅವು ಕೊಟ್ಟಿರ್ತೋ ಅದು ಗೊತ್ತಾಗ್ತಿಲ್ಲ. ಇನ್ನು ಬೆಳೀತಾ ಹೋದಂಗೆ ಒಳ್ಳೆ ಸ್ಕೂಲು, ಒಳ್ಳೆ ಮಾರ್ಕ್ಸು, ಇನ್ನು ಮೇಲೆ ಹೋಗ್ತಾ ಇದ್ದಂಗೆ ಹೈಸ್ಕೂಲು, ಕಾಲೇಜು ಹೇಳ್ತಾ ಹೋದಂಗೆ ಸ್ವಾತಂತ್ರ್ಯ, ಸ್ವಾತಂತ್ರ್ಯದ ಹೆಸರಿನಲ್ಲಿ ಸ್ವೇಚ್ಛಾಚಾರ, ಅವಕ್ಕೋಗೆ ಸ್ಪೆಷಲ್ ರೂಮು, ಅವಕ್ಕೋಗೆ ಅವಕ್ಕೋದ್ದೇ ಆದ ಬದುಕು. ನಾವು ಡಿಸ್ಟರ್ಬ್ ಮಾಡಲಾಗ ನನ್ನ ಮಕ್ಕಳು ಹೊರ ಪಕ್ಕದ ಮನೆಯವರು ಅಷ್ಟೇ ಸ್ಕೋರ್ ಮಾಡೋ, ಅವ್ರಿಗಿಂತ ಜಾಸ್ತಿ ಪ್ಯಾಕೇಜ್ ತಗೊಳ್ಳೋ. ಒಂದು ಉದಾಹರಣೆ ನನ್ನ ಫ್ರೆಂಡ್ ಮೊನ್ನೆ ಹೇಳ್ತಾ ಇದ್ದದ್ದು, PES ಕಾಲೇಜಲ್ಲಿ ಹುಡುಗ ಓದ್ತಾ ಇದ್ದ. ಆವತ್ತು ಕ್ಯಾಂಪಸ್ ಇಂಟರ್ವ್ಯೂ ಮುಗದ್ದು, ಅವೊಂದು 45 ಲಕ್ಷ ಪ್ಯಾಕೇಜ್ ಇದಾದ್ರೆ ಅವ್ನು ಕಾರಿಡಾರಲ್ಲಿ ಓಡಾಡಕ್ಕಾರೆ ಅವನ ಅಪ್ಪ ಕೇಳ್ತಾ ಅವನ ಹತ್ರ, ನಿನಗೆ ಯಾಕೆ 65 ಲಕ್ಷದ ಆಯ್ದಿಲ್ಲ? ಅಲ್ಲಿಗೆ 45 ಲಕ್ಷದ ಪ್ಯಾಕೇಜಿನ ಸುಖ ಹೋತು. ಅಂದ್ರೆ ಮನುಷ್ಯನ ಎಕ್ಸ್ಪೆಕ್ಟೇಷನ್ ಎಲ್ಲಿವರೆಗೆ ಹೇಳಿ. ಇವತ್ತು 45 ಲಕ್ಷ ಪ್ಯಾಕೇಜ್ ಇದ್ರು ಮನುಷ್ಯ ಸುಖವಾಗಿ ಬದುಕಲಾಗ್ತಿಲ್ಲ ಅಂದ್ರೆ ಅವ ಇನ್ನು ಎಲ್ಲಿ ಸುಖವನ್ನ ಹುಡ್ಕೋ ಅವನು? ಹಂಗೆ ಆ ತರ ಅಂದ್ರೆ ನನ್ನ ಮಕ್ಕಳು ಏನ್ ಓದ್ಲಿ ಬಿಡ್ಲಿ, ಸಂಸ್ಕಾರವನ್ನು ಕಲೀಲಿ ಬಿಡ್ಲಿ, ಏನ್ ಮಾಡಿದ್ರು ಅಡ್ಡಿಲೆ, ಅವು ಚೆನ್ನಾಗಿ ಓದ ಒಂದಿಷ್ಟು ಓದು ಅಂದ್ರೆ ಆಧುನಿಕ ಶಿಕ್ಷಣ, ಅದನ್ನು ಓದಿ ಒಂದಿಷ್ಟು ಪ್ಯಾಕೇಜಿನ ಸಂಬಳ ಮನೆಗೆ ತಗೊಂಬರೋ ಅಷ್ಟೇ. ಹಂಗೆ ಹೆಚ್ಚು ದುಡಿಯೋದು, ಹೆಚ್ಚು ಖರ್ಚು ಮಾಡೋದು. ಹೋಗ್ಲಿ ಉಳೀತಾ ದುಡ್ಡು? ಖಂಡಿತ ಉಳೀತಿಲ್ಲ. ಒಂದಕ್ಕೆ 10 ಕಟ್ ಕೊಟ್ಟು ಬೇರೆ ಖರ್ಚು ಮಾಡೋದಷ್ಟೇ ಬಿಟ್ರೆ ಇನ್ನೆಂದೂ ಇಲ್ಲ. ಹಿಂದೆ ಹೆಣ್ಮಕ್ಕಳು ಕೆಲಸ ಮಾಡ್ತಿದ್ದ ಮೊದ್ಲೂನು, ಟೀಚರ್ಸು, PNT ನಲ್ಲಿ, ಇಂಥ ಕಡೆಗಳಲ್ಲಿ, ಬೇಗ ಟೆಲಿಗ್ರಾಫ್ ಆಫೀಸ್ಗಳಲ್ಲಿ, ಬ್ಯಾಂಕ್ಗಳಲ್ಲಿ. ಆದ್ರೆ ಸಮಾಜದಲ್ಲಿ ಇಂಥ ಏರ್ಪೇರ್ ಆಗಿತ್ತಿಲ್ಲ. ನನಗೊಂದು ವಿಷಯವನ್ನ ಹೇಳೋ ಅನಿಸ್ತಾ ಇದ್ದು, ಒಂದ್ 35-40 ವರ್ಷದ ಹಿಂದೆ ಈ ತರ ಒಂದೇ ಒಂದ್ ಸಭೆ ಸಮಾರಂಭನೂ ಆಗ್ತಿತ್ತಿಲ್ಲ. ನಮ್ಮನೆ ಕೂಸಿಗೆ ಎಲ್ಲೂ ಗಂಡು ಸಿಕ್ತಿಲ್ಲ ಹೇಳಿ ಒಂದು ಸಭೆಯಾಗದ್ದು ನಾನಂತೂ ನಮ್ಮ ಈ ಏರಿಯಾದಲ್ಲಿ ನಾನು ನೋಡಿದ್ನಿಲ್ಲ. ನಾನು ಇಲ್ಲೇ ಹುಟ್ಟು ಬೆಳೆದವಳು. ನಮ್ಮ ಮನೇಲಿ ಹೆಣ್ಮಕ್ಳು ಇದ್ದ ಹೌದು, ಹೆಣ್ಮಕ್ಳಿಗೆ ಒಂದು ಇದೊಂದು ಪಿಡುಗಾಗೋತ್ತಲ್ಲ ಪಾಪ. ಆದ್ರೆ ಇವತ್ತು ನಮ್ಮನೆ ಮಕ್ಕಳಿಗೆ ಗಂಡಿಲ್ಲೇ ಹೇಳಿ ಎಷ್ಟು ಸಭೆ ಸಮಾರಂಭಗಳು, ಎಷ್ಟು ಆ್ಯಡ್ಗಳು, ಎಷ್ಟು ಕಡೆಗೆ ನಡೀತಾ ಇದ್ದು. ಇದರಲ್ಲಿ ಒಂದು ಪ್ರೂವ್ ಆಗ್ತು, ಒಂದು ಹೆಣ್ಣು ತಾನು ಹೋಗ್ತಾ ಇದ್ದ ದಾರಿಯಲ್ಲಿ ಒಂದು ಚೂರು ಆಚೆ ಈಚೆ ಆದ್ರೂ ಕೂಡ ಸಮಾಜಕ್ಕೆ ಎಷ್ಟು ದೊಡ್ಡ ಎಫೆಕ್ಟ್ ಆಗ್ತೋದು.
ಅದನ್ನು ಮಾಡ್ದೇನೆ ನಾನು ಅಂದೇ ಅದ್ ಕೆಲಸ ಮಾಡ್ಕೊಂಡು ನನಗ್ ಬೇಕಾದಂಗ ನಾನು ಇರ್ತೆ ಹೇಳಿ ಒಂದ್ ಗಂಡು ಹೇಳುಲಾಗ, ಗಂಡು ಹೇಳಿದ್ರು ಅಷ್ಟರ ಮಟ್ಟಿಗಾದ್ರೂ ಕ್ಷಮೆ ಇದ್ದು, ಹೆಣ್ಣು ಹೇಳಿದ್ರೆ ಕ್ಷಮೆ ಇಲ್ಲ. ಹೆಣ್ಣು ಒಂದು ಮಗುವನ್ನ ಭೂಮಿಗೆ ತಂದ ಮೇಲೆ ಅದರ ಜವಾಬ್ದಾರಿ ತಾಯಿದೆ. ಹಾಗಾಗಿ ನಮ್ಮ ನಮ್ಮ ಕರ್ತವ್ಯವನ್ನ ನಾವು ತೋಚದಂತೆ ಖಂಡಿತ ಒಳ್ಳೆ ರೀತಿನಲ್ಲಿ ತಿಳಿದು ಬೇರೆಯವ್ರ ಹತ್ರ ತಿಳ್ಕೊಂಡು ಏನೋ ಒಂದು ಮಾಡಿ ಮಾಡ್ಲೇಬೇಕು. ಮತ್ತೆ ನಮ್ಮ ಸಂಸ್ಕೃತಿ ಒಂದು ಊಟ ಉಪಚಾರ ಮಕ್ಕಳು ಸಣ್ಣಿದ್ದಾಗಿಂದ ಅದನ್ನೆಲ್ಲ ಒಂಚೂರು ಕಲಿಸಿದ್ರೆ ಮಾತ್ರ ಬತ್ತೋದು, ಇಲ್ಲ ಅಂದ್ರೆ ಬತ್ತಿಲ್ಲ. ಮಾತೃದೇವೋ ಭವ ಪಿತೃದೇವೋ ಭವ ವೇದವಾಣಿ ಇದು. ಮೊದ್ಲು ಮಾತೃದೇವೋ ಭವ. ನಮ್ಮ ಸಮಾಜ ಪುರುಷ ಪ್ರಧಾನ ಸಮಾಜ ಹಂಗೆ ಹಿಂಗೆ ಅಂತ ಭಾಷಣ ಮಾಡ್ತೀವಲ್ಲ, ವೇದವೇ ನಂಗೊಂದು ಅಧಿಕಾರ ಕೊಟ್ಟಿದ್ದು ಮಾತೃದೇವೋ ಭವ ಮೊದ್ಲು, ಆಮೇಲೆ ಪಿತೃದೇವೋ ಭವ. ಸುಮ್ಮನೆ ಮಾತೃದೇವೋ ಭವ ಕೊಟ್ಟಿದ್ವಿಲ್ಲೇ, ನಮ್ಮ ಜವಾಬ್ದಾರಿಗಳನ್ನ ಅಷ್ಟೇ ಇಟ್ಟು ನಾವು ಅದರಂತೆ ನಡೆದಾಗ ಮಾತ್ರ ಅದು ಮಾತೃದೇವೋಭವ ಸರಿಯಾಗ್ತು. ನಾವು ಹೆಚ್ಚು ಜವಾಬ್ದಾರಿಗೆ ನಮ್ಮನ್ನ ನಾವು ತೆರ್ಕೊಂಬಲಕ್ಕೆ ಅವಕಾಶ ಇರವು. ಒಂದು ವಿದ್ವಾಂಸರು ಒಂದ್ ಕಡೆಗೆ ಮಾತಾಡ್ತಾ ಇದ್ರು, ಎಷ್ಟು ಅದ್ಭುತವಾಗಿತ್ತು ಅಂದ್ರೆ, ಇವತ್ತು ಮಗು ಬೇಡ ಅನ್ನೋ ನಿರ್ಧಾರಕ್ಕೆ ಜನ ಬರ್ತಾ ಇದ್ದ, ಇದು ದೊಡ್ಡ ಪಿಡುಗು. ಇದು ಮಗು ಅನ್ನುವಂತಹದ್ದು ಅಥವಾ ಮಗುವನ್ನ ಬೆಳೆಸೋದು ಅನ್ನುವಂತಹದ್ದು ಅದೊಂದು ಜವಾಬ್ದಾರಿ, ಅದು ಸುಮ್ಮನೆ ಒಂದು ಕೆಲಸ ಅಲ್ಲ ಅದು. ಅದಕ್ಕೆ ಮಗು ಅನ್ನುವಂತಹದ್ದು ಒಂದು ಉದ್ದೇಶವಾಗಬೇಕೇ ಹೊರತು ಅದೊಂದು ಪರಿಣಾಮ ಅಲ್ಲ. ಇದನ್ನ ಚೆನ್ನಾಗಿ ಎಲ್ರೂ ನೆನ್ಪಿಟ್ಕೊಳ್ಳೋ. ನಮ್ಮ ಮಕ್ಕಳಿಗೆ ನಾವು ಇದನ್ನ ಹೇಳೋ, ಮಕ್ಕಳು ಅನ್ನುವಂತಹದ್ದು ಒಂದು ಉದ್ದೇಶ, ನನಗೊಂದು ಒಳ್ಳೆ ಮಗು ಬೇಕು ಉದ್ದೇಶ, ಪರಿಣಾಮ ಅಲ್ಲ. ಯಾವುದೋ ಒಂದು ಕ್ರಿಯೆಗೆ ಒಂದು ಪರಿಣಾಮ ಒಪ್ಪುದಲ್ಲ ಬೇಕಾಗದ್ದು, ಎಂಥದ್ದೋ ಒಂದು ಹುಟ್ಟುದಲ್ಲ, ಇಂಥದ್ದೇ ಬೇಕು. ವಿವೇಕಾನಂದರನ್ನ ತಾಯಿ ಪಡ್ಕೊಳಕಾದ್ರೆ ಅಷ್ಟು ತಪಸ್ಸು ಮಾಡಿ ಪಡ್ಕೊಂಡ್ಲು, ನನಗೆ ಇಂಥದ್ದೇ ಮಗು ಬೇಕು. ಆ ತರ ಉದ್ದೇಶ ನಮ್ಮ ತಾಯಂದ್ರಲ್ಲಿ ಇರೋವು. ನಮ್ಮ ಕಾಲ ಕಳೆದಿಕ್ಕು, ಆದ್ರೆ ನಮ್ಮ ಮುಂದಿನ ಕಾಲಕ್ಕೆ ನಾವು ಅದನ್ನ ಹೇಳ್ಕೊಡವು. ಇನ್ನು ತುಂಬಾ ಜನ ಕೇಳ್ತಾ ಇದ್ದೋ, ಹೌದು ನಾವು ಜಾಸ್ತಿ ಮಾತಾಡಿದ್ರೆ ಮಕ್ಕಳಿಗೆ ಜಾಸ್ತಿ ಆಗೋಗ್ತು, ಕಡಿಮೆ ಮಾತಾಡಿದ್ರೆ ಹೇಳಿದ್ವಿಲೇ ಹೇಳ್ತೋ, ಎಂತ ಮಾಡೋ ಹೇಳಿ. ಅದಕ್ಕೆ ಸಂಸ್ಕೃತದಲ್ಲಿ ಒಂದು ನ್ಯಾಯ ಇದ್ದು, ಏನು ಅಂತಂದ್ರೆ ಮಾರ್ಜಾಲ ಕಿಶೋರ ನ್ಯಾಯ ಹೇಳ್ತಾ. ಬೆಕ್ಕು ತನ್ನ ಮರಿಯನ್ನ ಅದ್ರ ಹಲ್ಲುಗಳಿಂದಲೇ ಕಚ್ಕೊಂಬುದು, ಅದು ಏನ್ ಆಹಾರವನ್ನ ಕಚ್ಚುತ್ತೋ ಅದೇ ಹಲ್ಲಿಂದ ಅದ್ರ ಮರಿನೇ ಕಚ್ಕತ್ತು. ಆದ್ರೆ ಆ ಮರಿಗೆ ಒಂದು ಚೂರು ಅದಕ್ಕೆ ಗಾಯ ಆಗ್ತಿಲ್ಲ, ನೋವಾಗ್ತಿಲ್ಲ. ಮತ್ತೆ ಗ್ರಿಪ್ ಎಷ್ಟು ಬೇಕೋ ಅಷ್ಟು, ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ. ಯಾಕೆ ಅಂದ್ರೆ ಅವ್ರವ್ರ ಮನೆ ಮಕ್ಕಳ ಮನೋಸ್ಥಿತಿ ಅದೇ ತಾಯಂದ್ರಿಗೆ ಅಪ್ಪಂದ್ರಿಗೆ ಗೊತ್ತಿಪ್ಪುದು. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನ ಹೇಗ್ ಬೇಕೋ ಆ ರೀತಿಯಲ್ಲಿ ನಾವು ಪಳಗಿಸ್ಕೊಂಡು ನಮ್ಮ ಮಕ್ಕಳನ್ನ ಒಂದು ಒಳ್ಳೆ ದಾರಿಗೆ ತರಕಾಗ್ತು.
ಇನ್ನು ಮನುಷ್ಯನಿಗೆ ಇದು ಮೂರು ಋಣಗಳು. ಒಂದು ದೇವಋಣ, ಒಂದು ಋಷಿ ಋಣ, ಇನ್ನೊಂದು ಪಿತೃಋಣ. ಯಾಕೆ ನಾನು ಬ್ರಾಹ್ಮಣ್ಯವನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೆ ಅಂದ್ರೆ, ಹವ್ಯ ಮತ್ತು ಕವ್ಯವನ್ನ ಕೊಡುಲಕ್ಕೆ ಅಂತ ಮಯೂರವರ್ಮ ನಮ್ಮನ್ನ ಉತ್ತರ ಅಹಿಚ್ಛತ್ರದಿಂದ ಇಲ್ಲಿ ಕರ್ಕೊಂಬಂದದ್ದು. ವೇದಗಳನ್ನ ಗಂಡಸರು ಓದೋದು ಬಿಡು, ನಾವೆಂತ ಮಾಡುದಿದ್ದು ಅಲ್ಲಿ, ಅದು ಅವಳ ಜವಾಬ್ದಾರಿ ತಾನೆ ಅಲ್ಲ. ನಾವು ಓದ್ಸವು, ಸಂಧ್ಯಾ ವಂದನೆ ಮಾಡದೇ ಇರೋ ಮಕ್ಕಳನ್ನ ಸಂಧ್ಯಾ ವಂದನೆ ಮಾಡ್ಸವು, ಓದ್ದೇ ಇರೋ ಮಗುನ ನಂಗ ಓದ್ದೇ ಹೋದ್ರೆ ನಾವು ಕಳಿಸಲಕ್ಕೇನು ವೇದಗಳನ್ನ ಕಲೂಲೆ. ಹಾಗಾಗಿ ವೇದಾಧ್ಯಯನ ಎಲ್ಲರ ಮನೇಲಿ ಆಗವು ಅನ್ನೋದು ಉದ್ದೇಶ. ಇಲ್ಲಿ ದೇವಋಣ, ಪೂಜೆ ಪುನಸ್ಕಾರಾದಿಗಳನ್ನ ಮಾಡೋದು. ನಾವ್ ಇವತ್ತೆಲ್ಲ ಭಟ್ರಿಗೆ ಪಾರಾಯಣ ಮಾಡಿದ್ರು ಭಟ್ರೆ A to Z ಮೊದಲಿಂದ ಹಿಡಿದು ಕೊನೆವರೆಗೂ ಮಡಿಕೆ ಹೋಗ್ತಾ ಮನೆಯವರೆಲ್ಲ ಅವ್ರವ್ರ ಪಾಡಿಗಿರ್ತಾ ತುಮ್ಗೊತ್ತು ಪ್ರಸಾದ ತಕೊಂಬ್ಲು ಹೋದ್ರಾತು. ಇದಲ್ಲ, ಹವ್ಯಕರು ಸ್ವತಃ ಕೂತು ಮಾಡ ನಾವು ಅದನ್ನ. ಅದಕ್ಕೆ ಮತ್ತೆ ವೇದಾಧ್ಯಯನನೇ ಬೇಕು. ಋಷಿ ಋಣ, ಋಷಿ ಋಣ ಅಂತೂ ವೇದಾಧ್ಯಾಯಗಳನ್ನ ಓದುವಂತದ್ದೇ ಇದು. ಆಮೇಲೆ ಪಿತೃಋಣ, ಪಿತೃಋಣ ತೀರ್ಸಲು ಅದೇ ಬೇಕು, ಶ್ರಾದ್ದಾದಿಗಳನ್ನ ಮಾಡಿ ಮುಗಿಸುಲೆ. ಪಿತೃಋಣ ಒಂದು ಮಕ್ಕಳಿಂದಾದ್ರೆ ಇನ್ನೊಂದು ಅವರಿಗೆ ಶ್ರಾದ್ದಾದಿಗಳನ್ನ ಮಾಡೋದು ಕೂಡ ಒಂದು ಋಣ. ಯಾಕೆ ಇವತ್ತಿನ ಈ ಸಭೆಯಲ್ಲಿ ನಾನು ಮುಖ್ಯವಾಗಿ ಹೇಳೋಳು ಹೊರಟಿದ್ದು ಈ ಅಂಶ, ವೇದಾಧ್ಯಯನದ ಕಡೆಗೆ ನಮ್ಮ ಮಕ್ಕಳನ್ನೋ ಮೊಮ್ಮಕ್ಕಳನ್ನೋ ನಾವು ಕಳಿಸ್ಲೇಬೇಕು. ನಮ್ಮ ಸಂಸ್ಕೃತಿ ಉಳಿಯೋದೇ ಅದರಿಂದ. ಮತ್ ನಿಂಗೋ ಹೇಳುರಿ, ಹಂಗಾರೆ ವೇದಾಧ್ಯಯನ ಮಾಡಿದ್ರೆ ಅವು ಕೆಲ್ಸ ಇಲ್ಲಿಯಲಿ. ಇವತ್ತು ಅಪ್ಪಟ ವೇದಾಧ್ಯಯನವನ್ನ ಮಾಡಿ ನಾನು ಸುಮಾರು ಜನ ಅಂತ ಸಂಪರ್ಕದಲ್ಲಿ ನೋಡಿದ್ದೆ, ಪ್ರಾಮಾಣಿಕವಾಗಿ ವೈದಿಕ ವೃತ್ತಿಯನ್ನ ಮಾಡ್ಕೊಂಡು ಎಲ್ಲರಿಗೂ ಪಾಠ ಮಾಡಿ ಪ್ರಾಮಾಣಿಕವಾದ ಜ್ಯೋತಿಷ್ಯವನ್ನ ಹೇಳಿ ಎಂತ ನಮ್ಮ ಮಕ್ಕಳು 10ರಷ್ಟು ಸಂಪಾದನೆ ಮಾಡ್ತಾ ಇದ್ದವು. 10 ರೂಪಾಯಿ ಟ್ಯಾಕ್ಸ್ ಕಟ್ಟು ಕೆಲ್ಸ ಇಲ್ಲ ಅವಕ್ಕೆ. ಇದು ಎಂತ ಟ್ಯಾಕ್ಸ್ ಕಟ್ಟಿದ್ದಿಲ್ಲ ಕೇಳು ಕೆಲ್ಸ ಇಲ್ಲ. ಒಂದ್ ದಿವಸ ನಾ ಮನೇಲಿ ಇರ್ತೆ ಅಂದ್ರೆ ಕೇಳುವರಿಲ್ಲ, ಇರು ನೀನು. ಈ ಮಕ್ಕಳು ಬೆಳಗಿನ ಜಾವದವರೆಗೆ ಕೆಲಸ ಮಾಡ್ಕೊಂಡು ಜನ ಬೇಡ, ಮನೆ ಬೇಡ, ಮಠ ಬೇಡ, ಸಂಸಾರ ಬೇಡ, ಯಾವ್ದು ಬೇಡ ಮಕ್ಕಳಿಗೆ. ಅಂತ ಸಂದರ್ಭ ಇವತ್ತು IT ಬಿಟಿಲಿದ್ದು. ಹಿಂಗಿದ್ರು ನಂಗಳ ಮಕ್ಕಳು ನಂಗ IT ನೋವೇ ಆಗಿರೋ. ನನಗೆ ಈಗ ಅನ್ನಿಸ್ತಾ ಇದ್ದು ಈ 30 ವರ್ಷದ ಹಿಂದ್ರೆ ಇದು ಇಷ್ಟ ಅವೇರ್ನೆಸ್ ಮಠದ ಕಡೆಯಿಂದ ಇದ್ದಿಕ್ಕು, ಹೊರಗಡೆ ಸಮಾಜದಲ್ಲಿ ಇದ್ದಿಕ್ಕು ಇದ್ದಿದ್ರೆ ನನ್ನ ಮಗನಂತ ನಾನು ನಿಜವಾಗ್ಲೂ ನಾನು ಇಂಜಿನಿಯರಿಂಗ್ ಓದಿಸ್ತಿದ್ನಿಲ್ಲ, ವೇದಾಧ್ಯಯನಕ್ಕೆ ಹಾಕ್ತಿದ್ದೆ. ವೇದಾಧ್ಯಯನಕ್ಕೆ ಖಂಡಿತ ನಾವ್ ಎಲ್ಲ ಮಕ್ಕಳನ್ನು ವೇದಾಧ್ಯಯನಕ್ಕೆ, ನಮ್ಗದು ಕಂಪಲ್ಸರಿ ಹೇಳುತ್ತಾರ, ವೇದಾಧ್ಯಯನಕ್ಕೆ ಕಳ್ಸೋ. ಆ ವೇದಾಧ್ಯಯನವನ್ನ ಮಾಡಿದಂತ ವ್ಯಕ್ತಿ ತಪ್ಪು ಪ್ರಾಮಾಣಿಕವಾಗಿ ಮಾಡಿದಂತಾರು ನಾನು ಹೇಳ್ತಾ ಇದ್ದದ್ದು ತಪ್ಪು ದಾರಿ ಹಿಡಿಯೋದು ತುಂಬಾ ಅಪರೂಪ. ಜೊತೆಗೆ ಮುಂದೆ ಹೇಳ್ಗು, ಹಂಗಾದ್ರೆ ಎಲ್ಲ ವೇದಾಧ್ಯಯನ ಮಾಡಿ ಹೇಳಿ ಹೇಳ್ಕೊಂಡು ಮುಂದೆ ನಮ್ಮ ಮಕ್ಳು ಹೆಣ್ಣು ಕೊಡುವರು ಯಾರು, ನಮ್ಮ ಮಕ್ಕಳಿಗೆ ಹೆಣ್ಣು ಕೊಡುವರು ಯಾರು, ಅದೊಂದು ಪ್ರಶ್ನೆ ಇದ್ದಲ್ದ.
ಆದ್ರೆ ಹೆಣ್ಣು ಕೊಡೋದು ವೇದಾಧ್ಯಯನವನ್ನ ಸಾಂಗವಾಗಿ ಓದದಂತ ವ್ಯಕ್ತಿಗೆ IT BT ಹುಡುಗಿ ಕೊಡುಲಾಗಾಳಿ ಎಲ್ಲೂ ಪ್ರಮಾಣವಾಗಿಲ್ಲ, ಅಥವಾ ಯಾವುದೋ ಪುಸ್ತಕ ಶಾಸ್ತ್ರ ಗ್ರಂಥಗಳಲ್ಲಿ ಬರ್ಕೊಂಡಿಲ್ಲ ಅಲ್ದಾ? ಅದೊಂದು ಪ್ರೊಫೆಷನ್ನು, ಇದು ಒಂದು ಪ್ರೊಫೆಷನ್ನು. ಹಂಗಂತ ಯಾಕೆ ಬರ್ಬಾರ? ನಮ್ಮನೆ ಹತ್ರನೇ ಒಬ್ರು ಪುರೋಹಿತರು ಇದ್ದು, ಅವು ಸೌತ್ ಕೆನರಾ ಕಡೆ ಮಧ್ಯಸ್ಥರು. ಅವ್ರ ಹೆಂಡತಿ ಇನ್ಫೋಸಿಸ್ ಅಲ್ಲಿ ಕೆಲಸ ಮಾಡ್ತು, ಅವರು ಪುರೋಹಿತರು. ಅದ್ಭುತವಾದ ಹೊಂದಾಣಿಕೆ ಇದ್ದು, ಎರಡು ಮಕ್ಕಳಿದ್ದು, ತುಂಬಾ ಚೆನ್ನಾಗಿದ್ದು. ಯಾಕೆ ಈ ಬದಲಾವಣೆ ನಮ್ಮಲ್ಲೂ ಬರ್ಬಾರ? ಇದು ಬೇಕು ಹೇಳಿ ನಾನು ಹೇಳೋದು. ಈ ತರ ಆಗಕ್ಕಾದ್ರೆ ಹೌದು, ಹಂಗ್ ಬೇರೆ ಸ್ಟೇಜ್ ಮೇಲೆ ಹೇಳೋದು ಸುಲಭ, ಮಾಡುಲಕ್ಕಾಗ್ತೋ? ಯಾರಾದ್ರೂ ಮುಂದೆ ಬರವು ಅವಕೋಗೆ ಬಪ್ಪು ತರ. ಈಗ ಹೆಣ್ಮಕ್ಳಿಗೆ ಯಾರು ಕನ್ವಿನ್ಸ್ ಮಾಡುವರು? ನಾವೇ. ಹುಟ್ಟಕರೆ ಪಾಪ ಅದೊಂದು ಮಣ್ಣಿನ ಮುದ್ದೆ, ಅದಕ್ಕೆ ಕನ್ವಿನ್ಸ್ ಯಾರು ಮಾಡೋ? ನಾವೇ. ನಿನಗೆ ಅದಕ್ಕೆ ನಾವೇ ಹೇಳ್ಕೊಡುದು. ನಿನಗಿಂತ ಹೆಚ್ಚಿಗೆ ಸಂಬಳ ಬಂದ ಹುಡುಗನ್ನೇ ನಾವು ನೋಡುದು, ಅದ್ರ ಕೇಳ್ತ್ವೋ ಬಿಡ್ತ್ವೋ ನೋಡಕರ ಹಂಗೆ ನೋಡುದು. ಹೊಂದಾಣಿಕೆ ನಮ್ಮಿಬ್ರು ಇವರಿಬ್ಬರ ಮಧ್ಯದಲ್ಲಿ ಇಲ್ಲಿ ಇರ್ಲಿ ಹೇಳಲ್ಲ. ಸಂಬಳ ಹೆಚ್ಚಿದ್ದ, ಸಂಬಳ ಒಂದು ಭಾಗ, ಸಂಬಳಕ್ಕಿಂತ ಹೆಚ್ಚು ಹೊಂದಾಣಿಕೆ ಸಂಸಾರದಲ್ಲಿ. ಹಾಗಾಗಿ ಇದನ್ನು ನಾವೇ ಕಲಿಸುವಂತದ್ದು. ಅದಕ್ಕೆ ನಾವು ಹೆಣ್ಮಕ್ಳು ಯೋಚನೆ ಮಾಡೋ ಇವತ್ತು ನಮ್ಮ ಹೆಣ್ಮಕ್ಳಿಗೆ ಎಂತ ಹೇಳ್ಕೊಡವು? ವೇದಾಧ್ಯಯನ ಮಾಡಿದವರನ್ನ ಯಾವತ್ತೂ ನಿಕೃಷ್ಟವಾಗಿ ಕಾಣುವುದಿಲ್ಲ. ಅದಕ್ಕೆ ನಮ್ಮ ಸಮಾಜದ ಪರಿಸ್ಥಿತಿ ಇವತ್ತು ಹಿಂಗಾಗದ್ದು. ವೇದಾಧ್ಯಯನವನ್ನ ಮಾಡಿದಂತಹ ಪ್ರಾಮಾಣಿಕವಾದಂತಹ ವ್ಯಕ್ತಿಯ ಒಂದು ಅಂಶ ನನ್ನ ಗರ್ಭದಲ್ಲಿ ಬೆಳೆತು ಅಂತಂದ್ರೆ, ಆ ಅಂಶವನ್ನ ನಾನ್ ನನ್ನ ಗರ್ಭದಲ್ಲಿ ಇಟ್ಕತೆ ಅಂತಂದ್ರೆ ಅದೊಂದು ನನ್ನ ಪುಣ್ಯ ಹೇಳು ಭಾವ ಇವತ್ತಿನ ಹೆಣ್ಣು ಮಕ್ಕಳಲ್ಲಿ ಜಾಗೃತ ಅಪ್ಪಂಗೆ ಮಾಡ. ಅದ್ರ ಮಾಡಿದ್ವಿಲ್ಲ ಅಂದ್ರೆ ಅದು ನಮ್ಮ ತಪ್ಪು, ನಾವು ಅದ್ರ ಬೇರೆಯವರಿಗೆ ಯಾರ ಮೇಲೂ ಹಾಕುಲಕ್ಕಾಗ್ತಿಲ್ಲ. ಹಾಗಾಗಿ ಅಂತ ಪುಣ್ಯವಂತ ಗರ್ಭ ನನ್ನಲ್ಲಿ ಬೆಳೀತಾ ಇದ್ದು ನಾನು ಅದಕ್ಕೆ ಅವಕಾಶ ಕೊಡವು ಹೇಳುವಂತ ಭಾವವನ್ನ ನಾವು ತಾಳಕ್ಕಾಗ್ತು, ಹಂಗ್ ಬಪ್ಪ ಹಂಗ್ ಮಾಡಕ್ಕಾಗ್ತು. ನೀವು ಕನಸು ಅದೆಲ್ ಮಾಡಲು ಸಾಧ್ಯ ಇದ್ದು ಹಂಗೆಲ್ಲವ? ಬ್ರಿಟಿಷರ್ಸ್ ನಮ್ ದೇಶಕ್ಕೆ ಬರಕ್ಕಾದ್ರೂ ಒಂದು ಪೆನ್ನು, ಒಂದು ವಿಜ್ಞಾನ ಎರಡು ಹಿಡ್ಕೊಂಬಂದ್ರು ಇಲ್ಲಿ ಬಂದು ಏನ್ ಮಾಡ್ದೋ? ಇವತ್ತು ನಮ್ಮ ಸಂಸ್ಕೃತಿಗೆ ತದ್ವಿರುದ್ಧವಾದ ಸಂಸ್ಕೃತಿಯನ್ನ ಕ್ರಿಯೇಟ್ ಮಾಡ್ದೋ. ನಾವು ನಮ್ಮ ಸಂಸ್ಕೃತಿಯ ಉಳಿವಿಗಾಗಿ ಅದೊಂದನ್ನ ಮಾಡಿದ್ರೆ ಹಂಗಾದ್ರೆ ತಪ್ಪಾಗ್ತಾ ಅಥವಾ ಸಾಧ್ಯ ಇಲ್ಲ? ನಾವು ಮನಸ್ಸು ಮಾಡ್ತಾ ಇಲ್ಲ. ದಯವಿಟ್ಟು ಎಲ್ರು ಇಲ್ಲಿ ವಿವಿ ಅಂತದ್ದು ನಮ್ಮ ಗುರುಗಳ ಸಂಕಲ್ಪದಿಂದ ಇಲ್ಲಿ ಎಲ್ಲ ಗುರುಕುಲಗಳೆಲ್ಲ ನಡೀತಾ ಇದ್ದು, ನಮ್ಮ ನಮ್ಮ ಮಕ್ಕಳನ್ನ ಆದಷ್ಟು ಗುರುಕುಲಗಳಿಗೆ ಹಾಕಿ ಆ ವಿದ್ಯಾಭ್ಯಾಸವನ್ನ ಬೆಳೆಸವು. ಅದೇ ನಮ್ಮ ಹವ್ಯಕ, ನಾವು ಇಲ್ಲಿ ಬಂದಿದ್ದರ ಮೂಲ ಉದ್ದೇಶ ಅದೇ. ಹಂಗ್ ಮಾಡವು. ಅದ್ರ ಜೊತೆಗೆ ನಾವು ಸುಖವಾಗಿದ್ದು ಮಾತೆಯರು. ಯಾಕೆ ಅಂತಂದ್ರೆ ನಾವು ಪ್ರಾಮಾಣಿಕವಾಗಿ ಏನ್ ಮಾಡವೋ ಅದನ್ನ ಮಾಡಿದ ಮೇಲೆ ಅದಕ್ಕೂ ಮೀರಿ ನಮ್ಮ ಮಕ್ಕಳು ನಮ್ಮ ಮನೇನೋ ಬೇರೆ ತರಕ್ ಹೋಗ್ತು ಅಂದ್ರೆ ಅದು ನಮ್ಮ ಕೈಯಲ್ಲಿಲ್ಲ. ಹಾಗಾಗಿ ಜೀವನ ಅನ್ನೋದು ಸುಖ ದುಃಖ ನೋವು ನಲಿವು ಎಲ್ಲ ಇರ್ತು. ಅದನ್ನ ಅದಕ್ಕೆ ಅದರದ್ದೇ ಆದ ಜಾಗ ಕೊಟ್ಕೊಂಡು ನಾವು ಮುಂದೆ ಹೋಗ್ತಾ ಇರೋ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ದಂಗೆ ಅದಕ್ಕೆ DVG ಅವರು ಒಂದು ಮಾತು ಹೇಳ್ತರು, ಅದ್ರ ಮೂಲಕ ನನ್ನ ಮಾತನ್ನು ಮುಗಿಸ್ತೆ.
DVG ಅವರು ಹೇಳ್ತರು, ಜೀವನ ಅಂತಂದ್ರೆ ಹೆಂಗೆ ಅಂತಂದ್ರೆ ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಕೂಡ ಪೂಜೆಯಾಗವು, ನಮಗೆ ಜೀವನದಲ್ಲಿ ಭಗವಂತ ಕೊಟ್ಟಿದ್ದೆಲ್ಲ ಪ್ರಸಾದ ಆಗವು ಹೇಳಿ. ತುಂಬಾ ಗಮನಿಸಿ, ಅದರಲ್ಲಿ ತುಂಬಾ ಅರ್ಥ ಇದ್ದು, ನಾನು ಮಾಡೋ ಪ್ರತಿಯೊಂದು ಕೆಲಸವೂ ಪೂಜೆ ಆಗವು, ಭಗವಂತ ಕೊಟ್ಟಿದ್ದೆಲ್ಲವೂ ಪ್ರಸಾದ ಆಗವು. ನಮಗ ಅದ್ರಲ್ಲಿ ಚಾಯ್ಸ್ ಇಲ್ಲ. ಪ್ರಸಾದದಲ್ಲಿ ಚಿತ್ರಾನ್ನ ಕೊಟ್ಟರು ತಗಳ, ಮೊಸರನ್ನ ತಗೊಂಡ್ರು ಕೊಟ್ಟರು ತಗಳ, ಪುಳಿಯೋಗರೆ ಕೊಟ್ಟರು ತಗಳ, ಬರೇ ಖಾಲಿ ಹೂವಿನ ಪ್ರಸಾದ ಕೊಟ್ಟರು ತಗಳ. ಕಷ್ಟ ಸುಖ ಹಂಗೆ ನಮ್ಮ ಕೈಯಲ್ಲಿ ಯಾವುದೂ ಇಲ್ಲ. ಹಾಗಾಗಿ ಇದನ್ನ ಭಗವಂತಂಗ್ ಬಿಟ್ಕೊಂಡು ಪ್ರಾಮಾಣಿಕವಾದ ಕೆಲಸ ಮಾಡ್ಕೊಂಡು ನಮ್ಮಿಂದ ನಾವು ಸುಖವಾಗಿದ್ದು ನಮ್ಮ ಜೊತೆಗಿರೋರನ್ನು ಸುಖವಾಗಿ ಇಟ್ಕೊಂಡು ಮಾತೆಯರು ಹೆಚ್ಚು ಖುಷಿ ಖುಷಿಯಿಂದ ಇಪ್ಪಂಗೆ ನಾವೇ ನಮ್ಮ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ಕೊಳ್ಳ ಹೇಳುವಂತದ್ದು ನನ್ನ ಭಾವ. ಹಾಗೆ ಎಲ್ರೂ ಇಪ್ಪ ಹವ್ಯಕರ ಜೀನ್ಸ್ ಅಲ್ಲೇ ಇದ್ದು, ಅದು ವಿವೇಕಾನಂದ್ರ ಹೇಳ್ದಂಗೆ ಸುಮ್ಮನೆ ಹಿಂಗ್ ಕೆರೆದ್ರ ಸಾಕೋಳಿ, ರಕ್ತ ಜಿನುಗ್ತು, ಭಾರತೀಯತೆ ಜಿನುಗ್ತೋಳಿ. ಹಾಗೆ ನಮ್ಮ ನಮ್ಮ ಉದ್ಧರೇತ್ ಆತ್ಮನಾತ್ಮಾನಂ, ನಮ್ಮ ನಮ್ಮ ಉದ್ಧಾರ ನಮ್ಮ ಕೈಯಲ್ಲಿ, ಅದನ್ನ ಮಾಡ್ಕೊಂಡು ನಾವು ಸುಖವಾಗಿದ್ದು ಇಡೀ ಹವ್ಯಕ ಸಮಾಜ ಸುಖವಾಗಿಪ್ಪುದ್ರಲ್ಲಿ ನಮ್ಮ ಸೇವೆಯನ್ನ ನಾವು ಸಲ್ಲಿಸುವ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಗುರುಚರಣಗಳಿಗೆ ಅರ್ಪಿಸ್ತಾ ಈ ಅವಕಾಶಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಮುಗಿಸ್ತಾ ಇದ್ದೆ. ಹರೇ ರಾಮ.